ಇನ್ನು ಕನ್ನಡದ ಖ್ಯಾತ ನಾಯಕಿ ಇರುವಂಥ ರವಳಿಯವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಆದರೆ ಏನಿದ್ರಿಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ, ಅದಕ್ಕೊಂದು ಚಾನಲ್ ಕೂಡ ಸಬ್ಸ್ಕ್ರೈಬ್ ಕೊಡಿ ಸ್ನೇಹಿತರೆ. ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಮಾಡಿ ಅತಿ ಹೆಚ್ಚು ಸಿನಿಮಾ ಜಗ್ಗೇಶ್ ಮತ್ತು ಶಿವರಾಜ್ ಕುಮಾರ್ ಅವರ ಜೊತೆ ನಾಯಕಿಯಾಗಿ ಗುರುತಿಸಿಕೊಂಡಿದ್ದಂಥ ರವಳಿ ಅವರು ಇದೀಗ ಇನ್ನಿಲ್ಲ ಅಂತಲೇ ಕೂಡ ಹೇಳ್ಬೋದು. ಹೌದು, ಶಿವರಾಜ್ ಕುಮಾರ್ ಜೊತೆ ಗಡಿಬಿಡಿ ಅಳಿಯ ಸಿನಿಮಾದಲ್ಲಿ ಕೂಡ ನಾಯಕಿಯಾಗಿ ಬಂದವರು. ನಂತರ ಜಗ್ಗೇಶ್ ಜೊತೆ ಶುಕ್ರದೇಶಿ ಮತ್ತು ವೀರಣ್ಣ, ಬಂಡ ನನ್ನ ಗಂಡ ಎಂಬ ಸಿನಿಮಾದಲ್ಲೆಲ್ಲ ಇವರು ಬಹುತೇಕ ನಾಯಕಿಯಾಗಿದ್ದರು. ಇತ್ತೀಚೆಗೆ ಏನು ನೋಡ್ತಿರ್ಬೋದು, ಅವರು ಎಷ್ಟು ದಪ್ಪ ಆಗಿದ್ರು ಅಂತಂದರೆ ಅವ್ರನ್ನ ಕೂಡ ಗುರುತಿಸೋದು ಕೂಡ ಸಾಧ್ಯವಾಗಿಲ್ಲ. ಇವರನ್ನ ರವಳಿ ಅನ್ನೋದು ಕೂಡ ಅನುಮಾನ ಕೂಡ ಬಂದ್ಬಿಡ್ತು ಸಾಕಷ್ಟು ಜನ ಅಭಿಮಾನಿಗಳಿಗೆ. ಅವರು ತುಂಬಾ ದಪ್ಪ ಆಗಿದ್ದಾರೆ, ಈಗ ಕಪ್ಪು ಕೂಡ ಆಗಿದ್ದಾರೆ. ಆಗ ತುಂಬಾ ಬಿಳಿ ಇದ್ದು ನೋಡೋಕ್ಕೆ ಕೂಡ ತುಂಬಾ ಹಾಟ್ ಆಗಿದ್ದರು ಅಂತಲೇ ಕೂಡ ಹೇಳ್ಬೋದು. ಇಂಥ ಅದ್ಭುತವಾದ ನಟಿ ಸದ್ಯ ಈಗ ಆಂಧ್ರದಲ್ಲಿ ತಮ್ಮ ಪತಿಯ ಜೊತೆ ಈಗ ಒಂದು ಬಿಸ್ನೆಸ್ಸನ್ನು ನೋಡ್ಕೊಂಡಿದ್ದಾರೆ. ಇನ್ನು ಸದ್ಯ ಈಗ ಚಿತ್ರರಂಗ ಸಂಪೂರ್ಣ ದೂರ ಉಳಿದು ಈಗಾಗಲೇ 20 ವರ್ಷಗಳೇ ಕಳೆದಿವೆ ಅಂತಲೇ ಕೂಡ ಹೇಳ್ಬೋದು. ಇನ್ನು ಇತ್ತೀಚೆಗೆ ಅವ್ರ ದೇಹ ನೋಡೋದಂತೂ ಯಾವುದೇ ಕಾರಣ ಇವರನ್ನ ರವಳಿ ಅಂತ ಗುರುತಿಸಲು ಕೂಡ ಸಾಧ್ಯವಾಗಿಲ್ಲ. ಸಿನಿಮಾ ರಂಗದಿಂದ ಈಗ ಸಂಪೂರ್ಣವಾಗಿ ದೂರ ಉಳಿದು ಈಗ ಕಂಪ್ಲೀಟಾಗಿ ಹೌಸ್ ವೈಫ್ ಆಗಿ ಇದ್ದಾರೆ ಅಂತಲೇ ಕೂಡ ಇಲ್ಲಿ.